ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತೆ ಎಸ್ ಸಿ ಎಸ್ ಟಿ ಅಧ್ಯಕ್ಷರು ಮತ್ತೆಲ್ಲ ನಮ್ಮ ಕಾಂಗ್ರೆಸ್ ಎಲ್ಲ ಪಕ್ಷದ ಅಧ್ಯಕ್ಷರುಗಳು ಮತ್ತೆಲ್ಲ ನಮ್ಮ ಕಾರ್ಯಕರ್ತರು ನಾವು ಕೂಡಿ ನಾವು ಗೃಹ ಮಂತ್ರಿ ಅಮಿತ್ ಶಾ ಅವರು ಅವಮಾನಕ್ಕೆ ಹೇಳಿಕೆ ಅದು ಖಂಡಿಸಿ ನಾವು ಇವತ್ತ ಡಿ ಸಿ ಸಾಹೇಬ್ರಿಗೆ ಮನವಿ ಕೊಡ್ಲಾಕ್ ಬಂದೀವಿ. ಯಾಕಂದ್ರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರ ನೀವು ಏಳು ಸರ್ತಿ ತೆಗಿತೀರಿ, ಯಾಕೆ ತೆಗಿತೀರಿ, ನೀವು ದೇವರ ಹೆಸರು ತಗೋರಿ ಅಂತ ಹೇಳ್ತಾರೆ. ಇದು ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರು ಭಗವಂತಕ್ಕಿಂತ ಹೆಚ್ಚದಾರ. ಅವರು ಅವರು ಸಂವಿಧಾನ ಬರ್ದಾರ, ಈ ಎಲ್ಲಾ ಎಲ್ಲಾ ಜಾತಿಗೆ ಅನುಕೂಲ ಆಗ್ಲಿ ಅಂತ ಸಂವಿಧಾನ ಬರ್ದಾರ. ಅವ್ರಿಗೆ ಹಿಂಗ ಅವಕನ್ನ ಹೇಳುದು ತೆಪ್ಪ. ಇವರು ರಾಜೀನಾಮೆ ಕೊಡ್ಬೇಕು ಗೃಹ ಮಂತ್ರಿ ಅವರು, ಇಲ್ಲಿಕಂದ್ರ ದೇಶ ದೇಶಾಂತದಲ್ಲಿ ಎಲ್ಲಾರು ಹೋರಾಟ ಮಾಡ್ತಾರ, ಹೋರಾಟ ನಡ್ತೈತಿ. ನೀವು ದೇಶ ಮುಂದೆ ಕ್ಷಮಾ ಕೇಳಬೇಕು. ಬಿಜೆಪಿಲಿಂದ ಫಸ್ಟ್ ನೀವು ರಾಜೀನಾಮೆ ಕೊಡ್ಬೇಕು ನಿಮ್ಗೆ ಸಚಿವ ಸ್ಥಾನದಿಂದ. ಇದು ಬಿಜೆಪಿ ಅವರು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಮಾಡ್ಕೋತೀಗ ಸಂವಿಧಾನ ಬರ್ದವ್ರು ಅಂಬೇಡ್ಕರ್ ಸಾಹೇಬ್ರಿಗೆ ಅವಮಾನ ಮಾಡ್ಲಾಕತ್ತಾರ. ಅವಮಾನ ಮಾಡೋದಷ್ಟೇ ಇಲ್ಲ, ಅವ್ರು ಹೇಳ್ತಾರೆ ನೀವು ಅವ್ರದ್ದು ಯಾಕೆ ಹೆಸರು ತಗೋತೀರಂತ. ನಿಮ್ಗ ಇದನ್ನು ಗೊತ್ತಿಲ್ಲ, ಸಂವಿಧಾನ ಬರ್ದವ್ರು ಅವ್ರು ಅದಾರ, ಅವ್ರ ಬರ್ದಿರ್ ಸಂವಿಧಾನದೊಳಗೆ ನೀವು ನೀವು ಮಂತ್ರಿ ಆಗಿರಿ, ಮಿನಿಸ್ಟರ್ ಆಗಿರಿ, ಪಿ ಎಂ ಆಗಿರಿ, ಅವ್ರಿಗೆ ನಿಮ್ಗೆ ಇಷ್ಟು ಗೊತ್ತಿಲ್ಲ ಅವ್ರ ಹೆಸರು ಹೇಳಕ್ಕ. ನೀವು ಏನೋ ಮಾಡ್ರಿ, ರಾಜೀನಾಮೆ ಕೊಡ್ರಿ, ಇಲ್ಲಿಕಂದ್ರ ನೀವು ಎಲ್ಲಾ ದೇಶ ಮುಂದೆ ಕ್ಷಮಾ ಕೇಳ್ರಿ. ನಮಸ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಆತ್ಮೀಯ ಬಂಧುಗಳೇ, ಇಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಲೋಣಿಯವರ ನೇತೃತ್ವದಲ್ಲಿ, ನಾಯಕರಂತಹ ಮುಷ್ರಿಫರ ನೇತೃತ್ವದಲ್ಲಿ, ಎಸ್ ಸಿ ಎಸ್ ಟಿ ಘಟಕ ಅಧ್ಯಕ್ಷರಂತಹ ಗಬ್ಬೇವಾಡಿಯವರ ನೇತೃತ್ವದಲ್ಲಿ, ಸಮಸ್ತ ಮುಖಂಡ ನೇತೃತ್ವದಲ್ಲಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತು, ಇವತ್ತಿನ ಕಾಲಘಟ್ಟದಲ್ಲಿ ಇಡೀ ಜಗತ್ತೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವನಾಯಕ, ವಿಶ್ವ ಮಾನವ ಅಂತ ಒಪ್ಕೊಂಡಂತಹ ಕಾಲಘಟ್ಟದಲ್ಲಿ ಮೊನ್ನೆಯ ದಿನ ಈ ದೇಶದ ಗೃಹ ಸಚಿವರು ಸಂವಿಧಾನದ ಪ್ರದತ್ತವಾದ ಅಧಿಕಾರದಲ್ಲಿದ್ದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಭಿಕ್ಷೆಯಲ್ಲಿ ಅಧಿಕಾರ ನಡೆಸ್ತಾ ಇರೋಂಥವ್ರು ಅಮಿತ್ ಶಾ ಅವರು ಮಾತಾಡ್ತಾರೆ, ಅಂಬೇಡ್ಕರ್ ಅಂಬೇಡ್ಕರ್ ಒಂದು ಪ್ಯಾಷನ್ ಆಗಿದೆ ಅಂತ. ಹೌದಪ್ಪ, ನಮ್ಮ ಪ್ಯಾಷನ್ ಆಗಿದೆ. ಯಾಕಂದ್ರೆ ಅಂಬೇಡ್ಕರ್ ಅಂದ್ರೆ ನಮ್ಮ ಜೀವನ, ಅಂಬೇಡ್ಕರ್ ನಮ್ಮ ರಕ್ತ, ಅಂಬೇಡ್ಕರ್ ನಮ್ಮ ಜೀವನ, ನಮ್ಮ ಜೀವ, ಅಂಬೇಡ್ಕರ್ ನಮ್ಮ ಬದುಕು, ನಮ್ಮ ಬಾಳು. ಅಂಬೇಡ್ಕರ್ ಏಳಲ್ಲ, ಜೀವನ ಬತ್ತ ಲಕ್ಷ ಲಕ್ಷ ನಾವು ಅವರನ್ನ ಹೆಸರನ್ನ ಪಠಣ ಮಾಡ್ತೇವೆ. ನಿನಗೇನಪ್ಪ ನೋವು? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ, ನೀವು ಮರಿಬಾರ್ದು. ಒಂದು ವೇಳೆ ನೀವು ಅಂದುಕೊಂಡಂತಹ ಸಂವಿಧಾನವನ್ನು ನೀವು ಬಯಸಿದ್ದಾದ್ರೆ ನಿಮ್ಮ ಪ್ರಧಾನಮಂತ್ರಿ ಕೂಡ ಪ್ರಧಾನಮಂತ್ರಿ ಜಾಗದಲ್ಲಿ ಕೂರ್ತಿದ್ದಿಲ್ಲ ಅನ್ನೋದನ್ನ ತಾವು ಮನಗೊಂಡ್ಬೇಕಾಗ್ತದೆ, ಅರ್ಥ ಮಾಡ್ಕೋಬೇಕಾಗಿದೆ, ಅರ್ಥೈಸ್ಕೋಬೇಕಾಗಿದೆ. ಸುಖ ಸುಮ್ಮನೆ ದಲಿತರ ಮೇಲೆ ಪ್ರೀತಿ ತೋರಿಸುವಂತಹ ಮೊಸಳೆ ಕಣ್ಣೀರು ಬೇಕಾಗಿಲ್ಲ, ನಿಮ್ಮ ದಯಾಭಿಕ್ಷೆ ಬೇಕಾಗಿಲ್ಲ. ಬಾಬಾ ಸಾಹೇಬ್ ಅಂದ್ರೆ ನಮ್ಮ ಹಕ್ಕು, ಸಂವಿಧಾನ ಅಂದ್ರೆ ನಮ್ಮ ಹಕ್ಕು, ಅದ್ರ ಮೇಲೆ ಬದುಕ್ತಾ ಇದ್ದೇವೆ. ನೀವು ಬದುಕೋದನ್ನ ಕಲೀರಿ ಅಂತ ಹೇಳಕ್ಕೆ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಿಮ್ಮ ಹುನ್ನಾರ ನಮಗೆ ಗೊತ್ತು, ಸಂವಿಧಾನ ಅಡಿಯಲ್ಲಿ ಬದುಕ್ತಾ ಇರೋ ನೀವು, ಬಾಬಾ ಸಾಹೇಬ್ ಕೊಟ್ಟಂತಹ ಭಿಕ್ಷೆಯಲ್ಲಿ ನೀವು ಬದುಕ್ತಾ ಇರೋಂತ ನೀವು ಇವತ್ತು ಬಾಬಾ ಸಾಹೇಬರ ಹೆಸರಂತ ಅದಕ್ಕೆ ಪ್ಯಾಷನ್ ಐತಿರಲ್ಲ, ಹೌದು, ಅದು ನಮ್ಮ ಪ್ಯಾಷನ್ ಹೌದು, ಫ್ಯಾಷನ್ ಹೌದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅಷ್ಟೊಂದು ಹಗುರವಾಗಿ ಮಾತಾಡಬೇಡಿ, ಬಾಬಾ ಸಾಹೇಬರ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತಾಡಬೇಡಿ. ಇನ್ನು ಮೇಲೆ ಏನಾದ್ರು ಮಾತಾಡಿದ್ರೆ ನಮ್ಮ ದಲಿತ ಹುಲಿಗಳು ಅಟ್ಟ ಆಡಿಸ್ಕೊಂಡು ಬೇಟೆ ಆಡ್ಬೇಕಾಗ್ತದೆ. ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಏನೇ ತಿಳ್ಕೊಂಡಿದ್ರೆ ಈ ನೆಲದ ಈ ಜಲದ ಮಕ್ಕಳು ನಾವು, ಈ ನೆಲದಿಂದ ಹುಟ್ಟಿದವರು ನಾವು, ಬೇರೆ ಬಂದಂತಹ ವಲಸಿಗರು ನಾವಲ್ಲ. ಈ ಭೂಮಿ ಮೇಲೆ ನಮ್ಮ ಹಕ್ಕಿದೆ, ಈ ನೆಲದ ಒಡೆಯರು ನಾವು, ಸಂವಿಧಾನ ನಮ್ಮದು, ಬಾಬಾ ಸಾಹೇಬರು ನಮ್ಮವರು. ಇದು ನೀವು ಅರ್ಥ ಮಾಡ್ಕೊಳ್ಳಿ. ಸುಖ ಸುಮ್ಮನೆ ಇನ್ನೊಂದು ಬಾರಿ ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿ ಮಾತನ್ನ ಮಾತಾಡಿದ್ದೆ ಆದ್ರೆ, ಹಗುರವಾಗಿ ಮಾತಾಡಿದ್ದೆ ಆದ್ರೆ ಆಗುವಂತಹ ಪರಿಣಾಮಕ್ಕೆ ಅದಕ್ಕೆ ನೀವೇ ಜವಾಬ್ದಾರಿ. ಸಮಸ್ತ ದೇಶವಾಸಿಗಳು, ಸಮಸ್ತ ದಲಿತರ ಪರವಾಗಿ, ಹಿಂದುಳಿದರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ನಿಮ್ಗೆ ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಸಾಕು ನಿಮ್ಮ ಬೂಟಾಟಿಕೆ, ಬಂಡಾಟ. ಎಷ್ಟು ದಿನ ಬೇರೆ ಬೇರೆ ಧರ್ಮಗಳ ಬೆಂಕಿ ಹಚ್ಚಿ ಸಾಕಾಯ್ತು. ದಲಿತರು ಇವತ್ತು ಒಗ್ಗೂಡ್ತಾ ಇದ್ದಾರೆ, ದಲಿತರ ಶಕ್ತಿ ಹೆಚ್ಚಾಗ್ತಾ ಇದೆ. ದಲಿತರ ಒಡೆಯುವಂತ ಹುನ್ನಾರ ಮಾಡಿ ಮತ್ತೆ ಹತ್ತೊಂಬತ್ತರ ನಲವತ್ತೇಳಕ್ಕೆ ಮುಂಚೆ ಯಾವ ರೀತಿ ಪರಿಸ್ಥಿತಿ ದಲಿತರು ಬದುಕ್ತಾ ಇದ್ರು ಅದಕ್ಕೆ ತಾವು ತಳ್ಳುವಂತ ಹುನ್ನಾರಕ್ಕೆ ನೀವು ಕೈ ಹಾಕ್ತಾ ಇದ್ರ ಬಹಳ ಎಚ್ಚರದಿಂದಿರಿ. ಅದು ಯಾವತ್ತೂ ಸಾಧ್ಯವಿಲ್ಲ. ರಕ್ತ ಕೊಟ್ಟೇವು, ಬಾಬಾ ಸಾಹೇಬರ ಬಗ್ಗೆ ಅವಹೇಳನಕಾರಿ ಮಾತನ್ನ ಕೇಳಕ್ಕೆ ಯಾವುದೇ ರೀತಿ ನಾವು ಸುತಾರ ಒಪ್ಪಲ್ಲ, ಒಪ್ಪಲ್ಲ, ಒಪ್ಪಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಬಂಧುಗಳೇ, ಒಕ್ಕೊರಲಿಂದ ಧ್ವನಿ ಎತ್ತೋಣ.
ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತುಳಿಯಲ್ಪಟ್ಟಂತ ಈ ದೇಶದ ಜನರ ಧ್ವನಿಯಾಗಿ ಅವರು ಸಂವಿಧಾನವನ್ನು ಬರೆದು ಅದರ ಅಡಿಯಲ್ಲಿಯೇ, ಸಂವಿಧಾನದ ಅಡಿಯಲ್ಲಿಯೇ ಇವತ್ತು ಕಾರ್ಯನಿರ್ವಹಿಸ್ತಕ್ಕಂಥ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಈ ವ್ಯವಸ್ಥೆಯಲ್ಲಿ ಅಮಿತ್ ಶಾ ಅವರು ಶಾಸಕಾಂಗ ಬರೆದಂತ ಸಂವಿಧಾನದಲ್ಲಿ ಶಾಸಕಾಂಗದಲ್ಲಿ ತೋರಿಸತಕ್ಕಂಥ ಲೋಕಸಭೆ, ಲೋಕಸಭೆ ರಚನೆಯಲ್ಲಿ ಸಚಿವ ಸಂಪುಟ ವಿಸ್ತರಣೆ, ಇದರ ಅಡಿಯಲ್ಲಿ ಅವರು ಕೇಂದ್ರದ ಗೃಹ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದು ಒಂದೇ, ತಾವುಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ ಅವಮಾನ ಮಾಡುವುದು ಒಂದೇ. ಇಂಥ ಒಂದು ಕೆಟ್ಟ ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಆಗಿರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದ ಮುಖಂಡರು ಆದಂಥ ಗೃಹ ಸಚಿವ ಅಮಿತ್ ಶಾ ಅವರಾಗಿರ್ಬೋದು, ಈ ದೇಶದ ಜನರಿಗೆ ಒಂದು ನಾಚಿಕೆ ಬರುವಂತ ಮಾತನ್ನು ಮಾತನಾಡಿದ್ದಾರೆ. ಇವತ್ತು ಈ ದೇಶದ ಸಮಸ್ತ ಜನರು ನಾವು ಖಂಡಿಸ್ತಾ ಇದ್ದೇವೆ. ನೀನು ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಗೃಹ ಸಚಿವರು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು.
ಯುವಜನರು ಒಕ್ಕೊರಲಿಂದ ನಾವು ಸಂಕ ನಾವು ಇವತ್ತು ಪ್ರತಿಭಟಿಸ್ತೇವೆ, ಖಂಡಿಸುತ್ತೇವೆ. ಇನ್ನೊಂದು ಬಾರಿ ತಾವು ಈ ರೀತಿಯಾಗಿ ಮಾತಾಡಬಾರ್ದು. ನಿಮಗೇನಾದ್ರೂ ಕಿಂಚಿತ್ತಾದ್ರೂ ನಾಚಿಕೆ ಇದ್ರೆ, ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಇದ್ರೆ, ಕಿಂಚಿತ್ತಾದ್ರೂ ಸಂವಿಧಾನ ಮೇಲೆ ಗೌರವ ಇದ್ರೆ, ಬಾಬಾ ಸಾಹೇಬರ ಮೇಲೆ ಗೌರವ ಇದ್ರೆ ತತ್ಕ್ಷಣ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರ ರಾಜೀನಾಮೆ ಪಡೆಯಬೇಕು ಅಂತ ನಾವು ಒಕ್ಕೊರಲಿಂದ ನಾವು ಆಗ್ರಹ ಮಾಡ್ತೇವೆ. ಬನ್ನಿ ಬಾಂಧವರೇ, ಒಕ್ಕಟ್ಟಿನಲ್ಲಿ ಬಲವಿದೆ, ಒಕ್ಕಟ್ಟಾಗಿ ನಾವು ಹೋರಾಡೋಣ. ಇಂತಹ ನೂರು ಅಮಿತ್ ಶಾಗಳ ಎದುರಿಸುವಂತಹ ತಾಕತ್ತು ನಮ್ಮ ದಲಿತರಲ್ಲಿದೆ, ಹಿಂದುಳಿದರಲ್ಲಿದೆ, ಅಲ್ಪಸಂಖ್ಯಾತರಲ್ಲಿ ಹೇಳ್ತಾ ಇವತ್ತು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಮಾತಿಗೆ ವಿರಾಮತಾರೆ. ಬಲ ಭಾರತ್ ಮಾತಾ ಕಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳು.
ಮಾತಾಡ್ತಿದ್ದಾರೆ ಅಂದ್ರೆ ಅವರಿಗೆ ನಾವು ಧಿಕ್ಕಾರವನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ದಲಿತರಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಂದ್ರೆ ದಲಿತರು. ಇದೊಂದು ಮಾತು ಹೇಳ್ತೀನಿ, ಯಾಕಪ್ಪ ಅಂದ್ರೆ ದಲಿತರು ಅಷ್ಟೇ ಅಲ್ಲ, ಎಲ್ಲಾ ಎಲ್ಲಾ ವರ್ಗದವರಿಗೂ ಬೇಕಾದಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕೇವಲ ದಲಿತರಿಗೆ ಮಾತ್ರವಲ್ಲ, ಎಲ್ಲಾ ವರ್ಗಕ್ಕೂ ಕೂಡ ನ್ಯಾಯವನ್ನು ಕೊಟ್ಟದ್ದು. ಗಿಡ ಸಹಿತ ಗಿಡಕ್ಕೆ ಕಡಿಬೇಕಾದ್ರೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಅದಾವು. ಯಾರೇ ಕಡಿದ್ರಾಗಿಂದಾಗ ಅರೆಸ್ಟ್ ಆಯ್ತ್ರಿ. ಅಂತ ಒಬ್ಬ ಮಹಾನ್ ನಾಯಕರ ಬಗ್ಗೆ ಮಾತನಾಡಲಿಕ್ಕೆ ನಿಮಗೆ ಯೋಗ್ಯತೆ ಬೇಕು. ಇವತ್ತು ದಿವಸ ನೋಡ್ತಾ ಇದೀವಿ, ಬಿಜೆಪಿಯ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಎಲ್ಲಿ ಇದು ಬೆಳಗಾವಿ ಅಧಿವೇಶನದಲ್ಲಿ ಏನಪ್ಪಾ ಅಂದ್ರ ಒಬ್ಬ ಹೆಣ್ಣು ಮಗಳ ಬಗ್ಗೆ ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿ ಇದ್ದುಕೊಂಡು ಹೇಳಬಾರದ ಶಬ್ದವನ್ನು ಹೇಳಿದಾರೆ. ಇವರ ಏನು ವಿಚಾರಗಳು ಹೆಂಗದಾವ ಇಲ್ಲೇ ತಿಳ್ಕೊಬೇಕು, ಅವರ ಮನಸ್ಥಿತಿ ಹೆಂಗದ ನಾವು ತಿಳ್ಕೊಬೇಕಾಗ್ತದ. ಯಾಕಪ್ಪ ಅಂದ್ರೆ ಹೆಣ್ಣು ಮಕ್ಕಳನ್ನ ದೇವರ ಸ್ಥಾನದಲ್ಲಿ, ಹೆಣ್ಣು ಮಕ್ಕಳನ್ನ ಒಂದು ಗೌರವಯುತ ಸ್ಥಾನದಲ್ಲಿ ನೋಡ್ತಕ್ಕಂತ ಈ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಇವತ್ತು ಸಂಸ್ಕೃತಿ ಅಂತ ಯಾವತ್ತು ಬೊಗಳೆ ಬಿಡ್ತಕ್ಕಂತ ಬಿಜೆಪಿಗರು ಏನಪ್ಪಾ ಅಂದ್ರೆ ಹೆಣ್ಣು ಮಗಳನ್ನ ಸಂಸತ್ನಲ್ಲಿ, ಸದನದಲ್ಲಿ ಏನಪ್ಪಾ ಅಂದ್ರ ಅವಮಾನ ಮಾಡ್ತಾರಪ್ಪ ಅಂದ್ರೆ ಇವರಿಗೆ ಯಾವ ಒಂದು ನೈತಿಕತೆ ಇದೆ ಇವತ್ತು ಈ ಜನರ ಬಗ್ಗೆ ಮಾತನಾಡಲಿಕ್ಕೆ? ಇವತ್ತು ನಾವೆಲ್ಲ ಇವತ್ತು ಒಟ್ಟಾಗಿದ್ದೇವೆ, ದಲಿತರು, ಹಿಂದುಳಿದ ವರ್ಗದವರು, ಎಲ್ಲಾ ವರ್ಗದವರು ಒಟ್ಟಾಗಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಕ್ಕೆ ಯಾವತ್ತಾದ್ರೂ ಬಂದ್ರೆ ಇಡೀ ದೇಶವನ್ನೇ ನಾವೇನಪ್ಪಾ ಅಂದ್ರ ದೇಶದಾದ್ಯಂತ ಹೋರಾಟವನ್ನ ಮಾಡ್ತೇವೆ. ಬಿಜೆಪಿ ಸರ್ಕಾರ ಆಲ್ರೆಡಿ ಈಗ ಮೆತ್ತಗಾಗಿದೆ. ಯಾಕಪ್ಪ ಅಂತಂದ್ರ ಅವ್ರಿಗೆ ಅರಿವಿದೆ. ಇವತ್ತು ನೋಡ್ತಾ ಇದ್ದೇವೆ ನಾವು ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರಪ್ಪ ಅಂದ್ರ, ನಾವು ನಾಲ್ಕುನೂರು ಗೆಲ್ತೀವಿ ಅಂತ ಹೇಳ್ತಿದ್ರು, ಪರಿಸ್ಥಿತಿ ಏನಾಯ್ತು? ಇವತ್ತು ನಾಲ್ಕುನೂರು ಗೆದ್ದಿದ್ರು ಅಂತಂದ್ರೆ ಸಂವಿಧಾನ ಬದಲಾವಣೆ ಮಾಡ್ಬೇಕಂತಕ್ಕಂತ ವಿಚಾರದಲ್ಲಿದ್ರು. ನಾವೆಲ್ಲ ವಿಚಾರ ಮಾಡಬೇಕು. ಇವತ್ತು ನಾವೆಲ್ಲ ಬದುಕ್ತಾ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರ್ತಂತ ಸಂವಿಧಾನದಲ್ಲಿ. ಆದ್ರಿಂದ ಬಂಧುಗಳೇ, ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದರೂ ಚ್ಯುತಿ ಬರ್ತಕ್ಕಂತ ವಿಚಾರಗಳು ಬಂದಂತೆ ಆದಲ್ಲಿ ಇಡೀ ರಾಜ್ಯದಂತ, ಇಡೀ ದೇಶದಂತ ನಾವು ಅವ್ರ ಪರವಾಗಿ ನಿಲ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತು.
ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತುಳಿಯಲ್ಪಟ್ಟಂತ ಈ ದೇಶದ ಜನರ ಧ್ವನಿಯಾಗಿ ಅವರು ಸಂವಿಧಾನವನ್ನು ಬರೆದು ಅದರ ಅಡಿಯಲ್ಲಿಯೇ, ಸಂವಿಧಾನದ ಅಡಿಯಲ್ಲಿಯೇ ಇವತ್ತು ಕಾರ್ಯನಿರ್ವಹಿಸ್ತಕ್ಕಂಥ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಈ ವ್ಯವಸ್ಥೆಯಲ್ಲಿ ಅಮಿತ್ ಶಾ ಅವರು ಶಾಸಕಾಂಗ ಬರೆದಂತ ಸಂವಿಧಾನದಲ್ಲಿ, ಶಾಸಕಾಂಗದಲ್ಲಿ ತೋರಿಸತಕ್ಕಂಥ ಲೋಕಸಭೆ, ಲೋಕಸಭೆ ರಚನೆಯಲ್ಲಿ ಸಚಿವ ಸಂಪುಟ ವಿಸ್ತರಣೆ, ಇದರ ಅಡಿಯಲ್ಲಿ ಅವರು ಕೇಂದ್ರದ ಗೃಹ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದು ಒಂದೇ, ತಾವುಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ ಅವಮಾನ ಮಾಡುವುದು ಒಂದೇ. ಇಂಥ ಒಂದು ಕೆಟ್ಟ ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಆಗಿರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದ ಮುಖಂಡರು ಆದಂಥ ಗೃಹ ಸಚಿವ ಅಮಿತ್ ಶಾ ಅವರಾಗಿರ್ಬೋದು, ಈ ದೇಶದ ಜನರಿಗೆ ಒಂದು ನಾಚಿಕೆ ಬರುವಂತ ಮಾತನ್ನು ಮಾತನಾಡಿದ್ದಾರೆ. ಇವತ್ತು ಈ ದೇಶದ ಸಮಸ್ತ ಜನರು ನಾವು ಖಂಡಿಸ್ತಾ ಇದ್ದೇವೆ. ನೀನು ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಗೃಹ ಸಚಿವರು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಅವರನ್ನ ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಮಾಡಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ನೀವು ಈ ತುಳಿತಕ್ಕೆ ಒಳಪಟ್ಟಂತ ಜನರ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.